ನೋಡಿ, ಎಷ್ಟು ಚೆನ್ನಾಗಿದಾವಲ್ಲ, ಕಲರ್ ಮಸ್ತಾಗಿದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಇದ್ರದ್ದು ಸ್ಕ್ರೀನ್ಶಾಟ್ ಕೂಡ ತಕ್ಕೋಬೋದು ನೀವು. ಇನ್ನೊಂದು. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ ನೋಡಿ, ನನ್ನ ಮೇಲೆ ನೀರು ಹೇಗೆ ಹೋಗ್ತಾ ಇದೆ. ಮಾತ್ರೆ ತೊಗೊಂಡೆ ಈಗ ಬೆಳಗ್ಗೆ ಸ್ವಲ್ಪ ಅನ್ನ ಊಟ ಮಾಡಿ, ಅದಕ್ಕಾಗಿ ಬಿಸಿ ನೀರು ಕುಡಿತಾ ಇದ್ದೀನಲ್ಲ, ಸೆಕೆ ಫುಲ್ ಇದೆ. ಹಾಗೆ ಫ್ಯಾನ್ ಕೂಡ ಮೇಲ್ಗಡೆ ತಿರುಗ್ತಾನೆ ಇದೆ ಸ್ಲೋ ಆಗಿ. ಸಿಕ್ಕಾಪಟ್ಟೆ ಸೆಕೆ ಇದೆ ಉಡುಪಿಯಲ್ಲಿ ಅಂತೂ. ಯಪ್ಪ, ಸೆಕೆ ಅಂತೂ ನೋಡೋಕ್ಕಾಗ್ತಾಯಿಲ್ಲ. ಉತ್ತರ ಕರ್ನಾಟಕ ಕಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ ಅಂತ ಹೇಳ್ತಾರೆ. ನಮ್ಮಮ್ಮ ಹೇಳ್ತಾ ಇದ್ದಾರೆ, ನಾವು ಎರಡೆರಡು ಹಾಸಿಗೆ ಹೊಚ್ಕೊಂಡು ಮಲಗಿದ್ರು ಚಳಿ ಹೋಗ್ತಾ ಇಲ್ಲ ಸ್ವೆಟ್ರ್ ಹಾಕೊಂಡ್ರು ಅಂತೇಳಿ. ಸ್ನೇಹಿತರೆ, ಉಡುಪಿಯಲ್ಲಿ ಅಂತೂ ಸಿಕ್ಕಾಪಟ್ಟೆ ಸೆಕೆ. ಏನೋ ಬೆಳಗ್ಗೆ ಒಂದು ಚೂರು 5 ಗಂಟೆಗೆ ಚಳಿ ಥರ ಬರುತ್ತೆ, ಹತ್ತುತ್ತೆ. ನಾನು ಬೆಳಗ್ಗೆ ಶ್ರೇಯನಿಗೆ ನೀರು ಇಟ್ಟಿಲ್ಲ ಈಗ 2 ದಿನದಿಂದ ಆಯಿತು. ನನಗೆ ಹುಷಾರಿಲ್ಲಲ್ಲ, ಅವಳಿಗೆ ಗ್ಯಾಸ್ ಮೇಲೇ ಕಾಯಿಸಿ ಕೊಡ್ತಾಯಿದ್ದೀನಿ. ಮತ್ತು 2 ದಿನ ಆಯಿತು ಡಬ್ಬಿನೂ ಮಾಡಿಲ್ಲ ಅವಳಿಗೆ, ನಿನ್ನೆನೂ ಇಲ್ಲ ಇಂದೂ ಇಲ್ಲ. ಯಾಕೆ ಅಂದರೆ ಅವಳದ್ದು ಎಕ್ಸಾಮ್ ಇದೆ. ಎಕ್ಸಾಮ್ ಇದ್ದಾಗ ಅವಳು ಮಧ್ಯಾಹ್ನ ಊಟನೇ ಮಾಡಲ್ಲ, ಟೈಮ್ ಸಿಗಲ್ಲ ಅಂಥೇಳಿ. ಹಾಗಾಗಿ ಅವಳಿಗೆ ಏನಾದರೂ ಬಿಸ್ಕೆಟು ಮತ್ತು ಈ ಥರ ಏನಾದರೂ ಕುರ್ಕುರು ತಿಂಡಿ ಇದ್ದರೆ ಕೊಟ್ಟಿರ್ತೇನೆ. ಅದಕ್ಕಾಗಿ ಅವಳು ಇವತ್ತು ಬೇಗ ಎದ್ದಿದೆ, ಮಾಡಿ ಕೊಡಬೇಕು ಅಂದರೆ ದಿನ ದಿನ ಬಿಟ್ಟರು ಊಟ ಬಿಟ್ಟುಬಿಟ್ರೆ ಕಷ್ಟ ಆಗುತ್ತಲ್ಲ ಅದು ಕೂಡ ಅಂಥೇಳಿ ಗಂಜಿ ಅನ್ನ ಮಾಡಿದೆ. ತೊಗೊಂಡು ಹೋಗಲೇ ಇಲ್ಲ, ಬೈದು ಇಲ್ಲೇ ಬಿಟ್ಟು ಹೋದ್ಲು. ಆಗಲ್ಲ ನನಗೆ ಅಲ್ಲಿ ಎಕ್ಸಾಮ್ ಇರುವಾಗ ತಿನ್ನಲಿಕ್ಕೆ ಟೈಮ್ ಸಿಗಲ್ಲ ಅಂತಂದ್ಲು, ಬಿಟ್ಟು ಹೋಗಿದ್ದಾಳೆ. ಇವತ್ತು ಗಂಜಿ ಅನ್ನ ಮಾಡಿದೆ. ನನಗೂ ಹುಷಾರಿಲ್ಲ, ಯಜಮಾನ್ರಿಗೂ ಹುಷಾರಿಲ್ಲ, ಇಬ್ಬರಿಗೂ ಸಹ ಹುಷಾರಿಲ್ಲಲ್ಲ ಚಳಿ ಜ್ವರ ಇರೋದ್ರಿಂದ. ಅದಕ್ಕಾಗಿ ಉಪ್ಪಿನಕಾಯಿ ಹಾಕ್ಕೊಂಡು ನಾವು ಊಟ ಮಾಡಿದ್ರೆ ಆಯ್ತು ಅಂಥೇಳಿ ಬೆಳಗ್ಗೆ ಗಂಜಿ ಅನ್ನ ಮಾಡಿದೆ. ಮತ್ತು ಇನ್ನೊಂದು ಏನು ಗೊತ್ತಾ, ಚಳಿ ಜ್ವರ ಬರುವಾಗ ಇಲ್ಲಿ ಏನು ಮಾಡ್ತಾರೆ ಅಂದರೆ ಗಂಜಿ ಅನ್ನದಲ್ಲಿ ಉಪ್ಪಿನಕಾಯಿ ರಸ ಹಾಕ್ಕೊಂಡು ತಿಂತಾರೆ. ಅದು ಚಳಿ ಜ್ವರಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಅದನ್ನೇ ನಾನು ಕೂಡ ಮಾಡಿದೆ. ನಿನ್ನೆ ಅದನ್ನೇ ತಂದೀವಿ ಸ್ನೇಹಿತರೆ. ಅಕ್ಕಿ ಖಾಲಿಯಾಗಿತ್ತು, ಈಗ ಒಂದು ವಾರದಿಂದ ಹೇಳ್ತಾ ಇದ್ದೆ ಯಜಮಾನ್ರಿಗೆ ಗಂಜಿ ಅಕ್ಕಿ ತೊಗೊಂಬನ್ನಿ ಅಂತ. ನಿನ್ನೆ ಸೀರೆ ಇಡ್ಲಿಕ್ಕೆ ಹೋದ್ನಲ್ಲ, ಆವಾಗ ಒಂದು 5 ಕೆಜಿದು ಒಂದು ಪ್ಯಾಕೆಟ್ ತೊಗೊಂಬಂದಿದ್ವಿ. ಅದನ್ನೇ ಈಗ ಬೆಳಗ್ಗೆ ಮಾಡೀನಿ ಶ್ರೇಯನ್ಗೆ. ಅವಳು ಬೆಳಗ್ಗೆ 7 ಗಂಟೆಗೆ ಹೋದ್ಲು. ನನಗೆ ನಿನ್ನೆ ಲೇಟ್ ಮಾಡಿ ಎದ್ದಿದ್ನೆಲ್ಲ, ಇವತ್ತು ಏಳಲಿಕ್ಕೆ ಮನಸ್ಸಾಗಲಿಲ್ಲ, ಇದು ಮಲಗ್ಲಿಕ್ಕೆ ಮನಸ್ಸಾಗಲಿಲ್ಲ ಸ್ನೇಹಿತರೆ. ಯಾಕಂದರೆ ನನಗೆ ಬೆಳಗ್ಗೆ ಬೇಗ ಎದ್ದು ಅಂಗಳ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕೋದು, ಸ್ನಾನ ಮಾಡಿ ಪೂಜೆ ಮಾಡಿದ್ರೇ ಒಂಥರ ಮನಸ್ಸಿಗೆ ಏನೋ ನೆಮ್ಮದಿ ಸಿಕ್ಕಂಗಾಗುತ್ತೆ. ಅದಕ್ಕಾಗಿ ಇವತ್ತು ಕೂಡ ಅದೇ ಥರ ಆಗಬಾರ್ದಂತ ಏನು 5 ಗಂಟೆಗೆ ಎದ್ದೀನಿ, ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡೀನಿ. ಆದರೂ ಹುಷಾರಿಲ್ಲ, ಜೋರಿದೆ. ಚಳಿ ಜ್ವರ ಇಲ್ಲ ಈಗ, ಚಳಿ ಜ್ವರ ಕಮ್ಮಿ ಆಗಿದೆ. ಆಸ್ಪತ್ರೆಗೆ ನಿನ್ನೆ ಹೋಗಿ ಬನ್ನಿ. ನಿನ್ನೆ ಏನು ಮಹಾರಾಷ್ಟ್ರಕ್ಕೊಂದು ಪಾರ್ಸಲ್ ಬಂದಿತ್ತಲ್ಲ ಸೀರೆದ್ದು, 5 ಸೀರೆದ್ದು, ಅದನ್ನು ಪಾರ್ಸಲ್ ಇಟ್ಟು ಮತ್ತು ಏನು ಮಾಡಿದೆ ಅಂದರೆ ಅಲ್ಲಿಂದ ಬರುವಾಗಲೇ ಸ್ವಲ್ಪ ಮನೆಗೆ ಸಾಮಾನು ಇರಲಿಲ್ಲ, ತೊಗೊಂಡು ಮನೆಗೆ ತಂದಿಟ್ಟು ಮತ್ತೆ ಆಸ್ಪತ್ರೆಗೆ ಹೋಗಿ ಬಂದೀವಿ ಸ್ನೇಹಿತರೆ. ಅದಕ್ಕಾಗಿ ಈಗ ಚಳಿ ಜ್ವರ ಎಲ್ಲ ಕಮ್ಮಿ ಆಗಿದೆ. ಆದರೆ ಇದು ಮಾಮೂಲಿಯಾಗಿ ಶೀತ, ಕೆಮ್ಮು ಇದು ಇದ್ದದ್ದೇನೆ, ಇದು ಬೇಗ ಕಮ್ಮಿ ಆಗುವಂಥದ್ದಲ್ಲ. ಇವತ್ತು ನೋಡಿ ಸ್ವಲ್ಪ ಸ್ವರ ಎಲ್ಲ ಚೇಂಜ್ ಆಗ್ತಾಯಿದೆ, ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ ಇವತ್ತು ಸಿಕ್ಕಾಪಟ್ಟೆ. ಯಾವಾಗಲೂ ಬಿಸಿ ನೀರಂತೂ ಪಕ್ಕಕ್ಕೆ ಇಟ್ಕೊಂಡು ಕೂತಿರ್ತೀನಿ ನೋಡಿ, ಕಾಯಿಸ್ಕೊಂಡು ಒಂದು ಪ್ಲೇಟ್ ಮುಚ್ಕೊಂಡು. ಮತ್ತು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಹೊಲಿತಾ ಇದ್ದೀನಿ ನಾನೀಗ. ಬ್ಲೌಸ್ ಕೊಟ್ಟಿದ್ದಾರೆ, ಅವರಿಗೆ ಕೊಡಬೇಕು. ನಾನು ಎಷ್ಟೊತ್ತಿದ್ರೂ ಕೊಡಬೇಕಿತ್ತು, ನಾಳೆ ಕೊಡಬೇಕು. ನಾಳೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಯಾಕಂದರೆ 3 ಬ್ಲೌಸು ಒಂದನ್ನು ನಾನು ಫಿನಿಷ್ ಮಾಡಿದ್ದೀನಿ, ಇನ್ನು ಎರಡನೇ ಬ್ಲೌಸ್ ಈಗ ಹೊಲಿತಾ ಇದ್ದೀನಿ, ಇನ್ನೊಂದಿದೆ. ಅದಕ್ಕಾಗಿ ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ, ಕೂತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಕಾಲು ನೋವೆಲ್ಲ ಇದೆ. ಎಷ್ಟಾಗುತ್ತೋ ಅಷ್ಟು ಹೊಲಿತೇನೆ, ಇಲ್ಲ ಅಂತಲ್ಲ, ಹೊಲಿತೀನಿ. ಸ್ವಲ್ಪ ಹೋಗಿ ಮಲಗ್ತಾ ಇದ್ದೀನಿ. ಹಾಗೆ ಇಲ್ಲಿ ಪಕ್ಕಕ್ಕೆ ಕೂಡ ಒಂದು ಜಂಡು ಬಾಮ್ ಬಾಟ್ಲಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಈಗ ಆಯಿತು. ಎಲ್ಲ ಲೈನಿಂಗ್ ಬಟ್ಟೆನ ಜಾಯಿಂಟ್ ಮಾಡ್ಕೊಂಡಿದ್ದೇನೆ, ಇನ್ನೇನಿದ್ರು ಜಾಯಿಂಟ್ ಮಾಡೋದಿದೆ. ಇವತ್ತು ಇದನ್ನು ಮುಗಿಸ್ತೇನೆ. ರಾತ್ರಿ ಸಾಯಂಕಾಲ ಒಂದು ಕಟ್ ಮಾಡಿ ಇಡ್ತೇನೆ, ನಾಳೆ ಬೆಳಿಗ್ಗೆ ಅದೊಂದು ಬೇಗ ಬೇಗ ಹೊಲಿದು ಅವ್ರಿಗೆ ಕೊಡ್ತೇನೆ. ಫಂಕ್ಷನ್ ಇದೆ ಅವ್ರ ಮನೆಯಲ್ಲಿ, ಮತ್ತೆ ಬಿಟ್ಟರೆ ಕಷ್ಟ ಆಗುತ್ತೆ ಸ್ನೇಹಿತರೆ. ನನಗೆ ರೆಸಿಪಿನ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಏನೂ ಆಗ್ತಾಯಿಲ್ಲ, ಸೀರೆ ವಿಡಿಯೋಗಳು ಆಗ್ತಾಯಿಲ್ಲ, ಎಂಥ ಇಲ್ಲ ನೋಡಿ. ಅದಕ್ಕಾಗಿ ಸ್ನೇಹಿತರೆ, ನನ್ನೊಟ್ಟಿಗೆ ಯಾರ್ಯಾರು ಕಾಂಟ್ಯಾಕ್ಟಲ್ಲಿದ್ದೀರಲ್ಲ ಅವರಿಗೆಲ್ಲ ಗೊತ್ತಾಗ್ಬೋದು. ಆಲ್ಮೋಸ್ಟ್ ಸೀರೆಗಳನ್ನು ನಾನು ವಾಟ್ಸಪ್ಪಲ್ಲಿ ಇದನ್ನು ಹಾಕ್ತಾಯಿದ್ದೀನಿ, ಸ್ಟೇಟಸ್ ಹಾಕ್ತಾಯಿದ್ದೀನಿ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಕೂಡ ಫೋಟೋಸನ್ನು ಅಷ್ಟೇ ಹಾಕಿದ್ದೀನಿ, ಯಾಕೆಂದರೆ ನನಗೆ ಹುಷಾರಿಲ್ಲದ ಕಾರಣ ಏನು ಶೇರ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಅದಕ್ಕಾಗಿ ಬೇರೆ ಬೇರೆ ಸೀರೆಗಳು ಕೂಡ ಬಂದಿದೆ. ಮತ್ತು ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇದನ್ನು ಬ್ಲೌಸ್ ಹೊಲಿದು ನಿಮ್ಗೆ ಮತ್ತೆ ಸಿಗ್ತೀನಿ. ಸೀರೆಗಳು ಮತ್ತೆ ಬಂದಿದ್ದಾವೆ ಸ್ನೇಹಿತರೆ, ರೀ ಸ್ಟಾಕ್ ಮಾಡಿಸಿದ್ದೇನೆ. ಬೇರೆ ಬೇರೆ ಕಲರು ಮೊನ್ನೆ ತರಿಸಿದ್ವಿ ನೋಡಿ, ಯಾವುದು 4 ತರಿಸಿದ್ದೆ, ಆವಾಗ ಸೇಲ್ ಆಯಿತು. ಮತ್ತು ಈಗ ತರಿಸಿದ್ದೇನೆ, ಮತ್ತೆ ಒಂದು ಸೇಲ್ ಆಯಿತು ಆವಾಗಲೇ. ಇದನ್ನೀಗ ಯಾವ್ಯಾವ ಕಲರ್ದ ಅಂಥೇಳಿ ನಿಮಗೆ ತೋರಿಸ್ತೇನೆ ಬಂದು ನೋಡಿ. ಪಟ್ಟು ಸಿಲ್ಕಲ್ಲಿ ಬಂದಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಸ್ನೇಹಿತರೆ, ಕಾಣ್ತಿರ್ಬೋದು ನೋಡಿ ನಿಮಗೆ. ಪಟ್ಟು ಸಿಲ್ಕಲ್ಲಿ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿದ್ದಾವೆ, ಸೂಪರ್ ಆಗಿದ್ದಾವೆ. ಯಾರಿಗೆಲ್ಲ ಬೇಕಂಥೇಳಿ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಎಷ್ಟು ಗೊತ್ತಾ ಇದ್ರ ಪ್ರೈಸ್ ಬಂದು 899, ಅಂದರೆ 899, 899 ರೂಪಾಯಿ ನೋಡಿ ಇದರದ್ದು ರೇಟ್ ಬಂದು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಸ್ನೇಹಿತರೆ. ಕಲರ್ ಅಂತೂ ವಾವ್, ಅಷ್ಟು ಚೆನ್ನಾಗಿದ್ದಾವು ನೋಡಿ.
ಚಾಕ್ಲೇಟ್ ಕಲರ್ಗೆ ಗ್ರೀನ್ ಕಲರ್ ಬಾರ್ಡ್ರ್ ಬಂದಿದೆ. ಇದು ಪಟ್ಟು ಸಾರಿನ ಸೇಮು. ನೋಡಿ, ಎಷ್ಟು ಚೆನ್ನಾಗಿದಾವಲ್ಲ, ಕಲರ್ ಮಸ್ತಾಗಿದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಇದ್ರದ್ದು ಸ್ಕ್ರೀನ್ಶಾಟ್ ಕೂಡ ತಕ್ಕೋಬೋದು ನೀವು. ಇನ್ನೊಂದು ಬಂದು ಪಿಂಕು ಬ್ಲೂ ನೋಡಿ, ಪಿಂಕ್ ಆ್ಯಂಡ್ ಬ್ಲೂ ನೋಡಿ, ಎಷ್ಟು ಚೆನ್ನಾಗಿದಾವಲ್ಲ ಕಲರ್ ಅಂತೂ ಒಂದ್ಕಿಂತ ಒಂದು ಮಸ್ತ್ ಅದಾವು. ಒಂದು ಓಪನ್ ಮಾಡಿ ಕೂಡ ನಿಮಗೆ ನಾನು ತೋರಿಸ್ತೇನೆ. ನಾನು ಬಟ್ಟೆ ಹೊಲಿತಾ ಕೂತಿದ್ದೆ ಸ್ನೇಹಿತರೆ. ನೋಡಿ ನೋಡಿ, ಪಲ್ಲು ಈ ಥರ ಇದೆ. ಬ್ಲೌಸ್ ಬಂದು ಈ ಥರ ಸ್ವಲ್ಪ ಡಿಸೈನಲ್ಲಿ ಬಂದಿದೆ ನೋಡಿ. ಇದಕ್ಕೆ ವರ್ಕ್ ಕೂಡ ಹಾಕಿಸ್ಕೋಬೋದು, ಎಂಬ್ರಾಯ್ಡ್ ವರ್ಕು ತುಂಬ ಚೆನ್ನಾಗಿದೆ. ಸೀರೆ ನೋಡಲಿಕ್ಕೆ ತುಂಬಾ ಸಾಫ್ಟಾಗಿದೆ ನೋಡಿ, ಮಸ್ತಾಗಿದೆ ಸೀರೆ. ನಾನು ರೀಸ್ಟಾಕ್ ಮಾಡಿಸಿದ್ದೇನೆ. ಇವತ್ತು ಬೆಳಗ್ಗೆನೇ ಬಂತು ಇದು ಪಾರ್ಸಲ್ಲು. ನಾನು ಓಪನ್ ಮಾಡಿ ತೆಗೆದಿಟ್ಟು ಹಾಗೆ ಹೋದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಸಾರಿ ಈ ಥರ ಇದೆ ಪಿಂಕು. ಮತ್ತು ಇನ್ನೊಂದು ಸಾರಿ ಕೂಡ ನಿಮಗೆ ನಾನು ಓಪನ್ ಮಾಡಿಯೂ ಕೂಡ ತೋರಿಸ್ತೇನೆ ಸೀರೆಗಳನ್ನು. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದಾವೆ. ಎದ್ದು ನಿಂತರೆ ನಾನು ಕಾಣೋದಿಲ್ಲ ಕ್ಲಿಯರಾಗಿ. ನೋಡಿ, ಇದು ಗ್ರೀನ್ ಮತ್ತು ಇದು ಇದೆ, ಗ್ರೀನ್ ಮತ್ತು ಚಾಕ್ಲೇಟು. ಪಲ್ಲು ಬಂದು ಗ್ರೀನ್ ಇದೆ. ಹಾಗೆ ನೋಡಿ, ಗ್ರೀನ್ ಬ್ಲೌಸ್ ಇದೆ. ಈ ಥರ ಇದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ನೋಡಿ, ಈ ಕಲರ್ ಬಂದು ನಿಮಗೆ ಮೂರನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಪಲ್ಲು ಬಂದು ಎಷ್ಟು ಚೆನ್ನಾಗಿ ಐತಲ್ಲ, ಪಲ್ಲು ಅಂತೂ ಗ್ರ್ಯಾಂಡಾಗಿದೆ. ಮದುವೆ ಮನೆಗಳಲ್ಲಿ ಉಡ್ಬೋದು ನೋಡಿ. ಬ್ಲೌಸ್ ಬಂದು ಈ ಥರ ಫುಲ್ ವರ್ಕ್ ಬಂದು ಇದು ಇದೆ. ಎಲ್ಲ ಸೀರೆಗೆ ಇದೇ ಥರ ಇದೆ. ಇದ್ರ ರೇಟ್ ಬಂದು ನಿಮಗೆ ಗೊತ್ತಾಯ್ತಲ್ಲ ಸ್ನೇಹಿತರೆ ಎಷ್ಟು ಅಂಥೇಳಿ. ಇದರ ರೇಟ್ ಬಂದು 899. ಕೊರಿಯರ್ ಚಾರ್ಜ್ ನಿಮ್ಮ ಕಡೆ ಇರುತ್ತೆ. ನೀವು ಏನಾದರೂ ಈ ಮೂರು ಸೀರೆ ಒಬ್ಬರನ್ನೇ ತೊಗೊಂಡ್ರೆ ಕೊರಿಯರ್ ಚಾರ್ಜು ನನ್ನ ಕಡೆ ಇರುತ್ತೆ. ಆಯಿತಾ ಸ್ನೇಹಿತರೆ? ನೋಡಿ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ, ಒಂದು ಹೆಲ್ಪ್ ಮಾಡಿ ಅಂತಲೇ ಕೇಳ್ಕೊತೇನೆ. ಈಗ ಈ ಥರ ಸೀರೆ ಹೊಸ ಹೊಸ ಡಿಸೈನ್ ಬಂದಿದೆ. ಮತ್ತು ನಿಮಗೆ ನಾನು ಬಂದಿರೋ ಡಿಸೈನ್ ಇವತ್ತು ಸ್ಟಾಕ್ ತುಂಬ ತರಿಸಿದ್ದೀನಿ. ಇದಷ್ಟೇ ಅಲ್ಲದೆ ಇನ್ನೂ ಸ್ಟಾಕ್ಗಳದಾವು ನಿಮಗೆ. ಅದನ್ನು ಮತ್ತೆ ನಾನು ಒಂದು ವಿಡಿಯೋದಲ್ಲಿ ತೋರಿಸ್ಲಿಕ್ಕಾಗಲ್ಲ. ಈ ವಿಡಿಯೋದಲ್ಲಿ ಇಷ್ಟನ್ನು ತೋರಿಸಿದ್ದೀನಿ, ಮುಂದಿನ ವಿಡಿಯೋದಲ್ಲಿ ಮತ್ತೆ ತೋರಿಸ್ತೀನಿ, ಬನ್ನಿ. ನಾನು ಬೆಳಗ್ಗೆ ಕೂತಕ್ಕಿ ಒಂದು ಬ್ಲೌಸ್ ಕೂಡ ಹೊಲಿದೆ ಇವತ್ತು. ನೋಡಿ, ನಿನ್ನೆ ಕಟ್ ಮಾಡಿ ಸ್ವಲ್ಪ ಲೈನಿಂಗ್ ಅಷ್ಟೇ ಜಾಯಿಂಟ್ ಮಾಡಿಬಿಟ್ಟಿದ್ದೆ. ಇವತ್ತು ಇದನ್ನು ಫಿನಿಶ್ ಮಾಡಿಕೊಂಡೆ. ಈಗ ಇನ್ನೇನು ಮಾಡಬೇಕು ಇದಕ್ಕಂದರೆ ಹುಕ್ಸು, ಕೈ ಹೊಲಿಗೆ ಅಂದರೆ ಹೆಮ್ಮಿಂಗ್ ಮಾಡಬೇಕು, ಹುಕ್ಸ್ ಮಾಡಬೇಕು, ಹುಕ್ಸ್ ಮಣಿ ಮಾಡಬೇಕು. ಇದಕ್ಕೀಗ ಎಲ್ಲ ಇನ್ನು ನೈಟ್ ಮಾಡ್ಕೋತೀನಿ. ಯಾಕೆಂದರೆ ಇನ್ನು ಈಗ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ. ಅದಕ್ಕಾಗಿ ನೋಡಿ, ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಈಗ ಇದು ನನ್ನ ಬ್ಲೌಸ್ ರೆಡಿಯಾಗಿದೆ. ಎರಡು ಬ್ಲೌಸ್ ರೆಡಿ ಮಾಡಿದೆ, ಮೂರು ಕೊಟ್ಟಿದ್ರು ಅವರು, ಎರಡು ಬ್ಲೌಸ ರೆಡಿ ಆಯಿತು. ಇನ್ನೊಂದು ಎಲ್ಲಿ ಅಲ್ಲಿ ಇಟ್ಟಿದ್ದೀನಿ ಅಂತ, ಅದು ರೆಡಿಯಾಗಿದೆ ಆಲ್ರೆಡಿ. ಹುಕ್ಸು ಮತ್ತು ಹೆಮ್ಮಿಂಗು ಎಲ್ಲ ಆಗಿ ರೆಡಿಯಾಗಿದೆ ಅದು. ಈಗ ಎಲ್ಲ ಕರೆಕ್ಟಾಗಿದೆ. ಈಗ ಇನ್ನು ಇದನ್ನು ಮಾಡಬೇಕು ಸ್ನೇಹಿತರೆ. ಸಿಕ್ಕಾಪಟ್ಟೆ ಸೆಕೆ, ಚಳಿ. ಮುಂಜಾನೆಯಿಂದ ಚಳಿ ಹತ್ತಾ ಇರಲಿಲ್ಲ, ಈಗ ಚಳಿ ಸ್ಟಾರ್ಟ್ ಆಗಿದೆ ನನಗೆ. ಈಗ ಸೀರೆಗಳದು ಮತ್ತೆ ಸ್ಟಾಕ್ ಬಂದಿದೆ ಸ್ನೇಹಿತರೆ. ನಾನು ಆವಾಗಲೇ ವಿಡಿಯೋ ಮಾಡಿದೆ. ಸೀರೆ ಬಂದ ತಕ್ಷಣನೇ ಮಾಡ್ತೇನೆ, ಅದು ಏನೋ ಒಂಥರ ಖುಷಿ ನನಗೆ. ಸೀರೆ ಬಂದ ತಕ್ಷಣವೇ ಮಾಡಿದ್ದೇನೆ. ಈ ಥರದ್ದೆಲ್ಲ ಪಟ್ಟು ಸಿಲ್ಕ್ ಅಂತೇಳಿ ಬಂದಿದ್ದಾವೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಕಲರ್. ನಾನು ಸೀರೆ ಬಂತು, ಸೀರೆ ಬರುವಷ್ಟರಲ್ಲಿ ಒಬ್ಬರು ಬ್ಲೌಸ್ ತೊಗೊಂಡು ಹೋಗ್ಲಿಕ್ಕೆ ಬಂದಿದ್ದರು. ಯಾವ ಬ್ಲೌಸ್ ಅಂದರೆ, ಸೀರೆ ಒಟ್ಟಿಗೆ ನಾನು ವೈಟ್ ಬ್ಲೌಸ್ ತರಿಸಿದ್ನಲ್ಲ, ಡಿಸೈನ್ ಬ್ಲೌಸು, ಅವರಿಗೆ ಅದೊಂದು ಬೇಕಾಗಿದೆ ಅಂತೇಳಿ ಇಲ್ಲೇ ಅವರೇ ಬಂದು ಅದೊಂದು ಬ್ಲೌಸ್ ತೊಗೊಂಡು ಹೋದರು. ನಾನು ಅದಕ್ಕೆ 150 ರೂಪಾಯಿ ಹೇಳಿದ್ದೇನೆ ಒಂದು ಬ್ಲೌಸಿಗೆ. ಒಂದು ಬ್ಲೌಸ್ ಅದು ಚೆನ್ನಾಗಿದೆ ಅಂಥೇಳಿ ತೊಗೊಂಡು ಹೋದರು. ತೊಗೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದರು. ಅದೇ ಟೈಮಿಗೆ ಪಾರ್ಸಲ್ದವ್ರು ಬರಬೇಕಾ ಸ್ನೇಹಿತರೆ. ನಾನು ಇದೇ ಫುಲ್ ವಿಡಿಯೋ ಮಾಡಿದೆ ಸೀರೆದು, ಆವಾಗ ಹೇಳಿಲ್ಲ. ಯಾಕಂದರೆ ಸೀರೆದು ಮಾತ್ರ ಹೇಳಬೇಕಾಗಿತ್ತು, ಹೇಳಿಲ್ಲ. ಅವ್ರು ಅದೇ ಟೈಮಿಗೆ ಬ್ಲೌಸ್ ಒಯ್ಯಕ್ಕಂತ ನಮ್ಮ ಮನೇಲಿ ಬಂದು ಕೂತಿದ್ರು. ನಾನು ಬಟ್ಟೆ ಇದನ್ನು ಸ್ಟಿಚ್ ಮಾಡ್ತಾಯಿದ್ದೆ ಬ್ಲೌಸು. ಆವಾಗ ಪಾರ್ಸಲ್ ಬಂತು. ಪಾರ್ಸಲ್ ಬರಂಟ್ಲೆ ಪಾರ್ಸಲ್ದವ್ರು ಬಂದರು ಅಣ್ಣ ಅವರು. ಇದು ಮೂರು ಸೀರೆ ಮಾತ್ರ ಹಾಕಿದ್ದಿಲ್ಲ ನಾನು, ಇನ್ನೂ ಬೇರೆ ಸೀರೆಗಳು ಆರು ಸೀರೆ ಇದೆ, ಅದರದ್ದೊಂದು ವಿಡಿಯೋ ಮಾಡ್ತೀನಿ. ಅದು ಮೈಸೂರು ಸಿಲ್ಕಲ್ಲಿ, ಮೈಸೂರು ಕ್ರೇಪಲ್ಲಿ ಬರ್ತಾಯಿದೆ. ಅದು ಸೀರೆಗಳನ್ನು ತೋರಿಸ್ತೇನೆ ನಿಮಗೆ. ಇದು ಬಂತಲ್ಲ ಪಾರ್ಸಲ, ಆವಾಗ ಅವರು ಏನು ಮಾಡಿದರು, ಇದ್ರೊಟ್ಟಿಗೆ ಬಂದದ್ದು ಇನ್ನೊಂದು ಸೀರೆ ತೊಗೊಂಡು ಹೋದರು ನೋಡಿ. ಮೂರು ಸೀರೆ ಬಂದಿದೆ ಸ್ನೇಹಿತರೆ. ಈಗ ಮೂರು ನಾಲ್ಕು ತರಿಸಿದ್ದೆ, ಒಂದು ಹೋಯಿತು. ಈಗ ಮೂರು ಸೀರೆ ಇದೆ ನೋಡಿ. ಇದು ಮೂರು ಸೀರೆಗಳು ಈಗ ಇದೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ, ಸೀರೆ ಸೀರೆ ತುಂಬ ಚೆನ್ನಾಗಿದ್ದಾವೆ ಸೀರೆಗಳು ಪಟ್ಟು ಸಿಲ್ಕಲ್ಲಿ. ಮತ್ತು ಏನು ಗೊತ್ತಾ, ಸಾಫ್ಟಾಗಿ ಇದು ಸೀರೆ ಉಬ್ಬುತ್ತೆ ಅನ್ನೋ ಹಾಗಿಲ್ಲ, ಏನಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಸ್ಮೂತಾಗಿ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಹಾಕಿ. 999, ಸಾರಿ, 999 ಅಲ್ಲ, 899ಗೆ. ಮತ್ತು ಕೊರಿಯರ್ ಚಾರ್ಜ್ ನಿಮ್ಮ ಕಡೆ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಯಾರಿಗಾದ್ರು ಬೇಕಂಥೇಳಿ ಬೇಕಂದರೆ ಕಮೆಂಟ್ ಹಾಕಿ, ನಂಬರ್ ಹಾಕಿರ್ತೀನಿ. ನನಗೆ ಕೆಮ್ಮು ಸ್ಟಾರ್ಟ್ ಆದರೆ ತುಂಬ ದಿನ ಇರುತ್ತೆ. ನಾನು ಎಷ್ಟೇ ಇದನ್ನು ಮಾಡಿದರು, ಬಿಸಿ ನೀರು ಕುಡಿದ್ರು, ಏನೇ ಮಾಡಿದ್ರು ಕಮ್ಮಿನೇ ಆಗಲ್ಲ, ತುಂಬ ಕಷ್ಟ. ಅದಕ್ಕಾಗಿ ಈಗ ಬಿಸಿ ನೀರು ಕುಡಿತೇನೆ ಅಂತೇಳಿನೇ ಸಿಕ್ಕಾಪಟ್ಟೆ ಸೆಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಏನು ಗೊತ್ತಾ ಸ್ನೇಹಿತರೆ, ಮೋಡ ಆಗಿದೆ. ಈಗ ಸಾಯಂಕಾಲ 5 ಗಂಟೆ ಆಗಿದೆ, ಸಿಕ್ಕಾಪಟ್ಟೆ ಮೋಡ ಆಗಿದೆ. ಗುಡುಗಂತೂ ತುಂಬ ಬರ್ತಾಯಿದೆ ಇವತ್ತು ನಮ್ಮಲ್ಲಿ. ಮಳೆ ಬರ್ತದ ಇಲ್ಲ ಗೊತ್ತಿಲ್ಲ, ಮತ್ತು ಸಿಕ್ಕಾಪಟ್ಟೆ ಸೆಕೆ ಇದೆ ಇವತ್ತು. ಅದಕ್ಕಾಗಿ ಸ್ನೇಹಿತರೆ, ಈಗ ಸೀರೆ ಯಾರಿಗೆಲ್ಲ ಬೇಕು ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್.
ನೋಡಿ, ಸಾಯಂಕಾಲ ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ ಸ್ನೇಹಿತರೆ. ವಾತಾವರಣ ನೋಡಿ ಎಷ್ಟು ಚೇಂಜ್ ಆಗಿದೆ. 6 ಗಂಟೆಗೆ ಟೈಮು, 6 ಗಂಟೆ ಇದೆ. ವಾತಾವರಣ ನೋಡಿ ಯಾವ ಥರ ಇದೆ. ಜನ ಕೊಡೆ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಇದೇನು ಮಳೆ ಏನು ಜೋರು ಇಲ್ಲ, ಸಪೂರ ಇದೆ, ಬರ್ತಾ ಇದೆ ನೋಡಿ. ನವಂಬರ್ ತಿಂಗಳಲ್ಲಿ ಮಳೆ ಬರ್ತಾ ಇದೆ ಉಡುಪಿಯಲ್ಲೆಲ್ಲ. ನಿಮ್ಮಲ್ಲಿ ಬರ್ತಾ ಇದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ.